ಎಲ್ಲ ನನ್ನ ಆನೇಕಲ್ ಸಮಸ್ತ ನಾಗರಿಕ ಬಂಧುಗಳಿಗೆ ಹಾಗೂ ರೈನ್ಬೋ ಶಾಲೆಯ ಪೋಷಕ ವೃಂದದವರಿಗೆ ಹಾಗೂ ನಮ್ಮ ನೆಚ್ಚಿನ ಬೋಧಕೇತರ ಹಾಗೂ ಬೋಧಕ ಸಿಬ್ಬಂದಿಗೆ ಸಿಬ್ಬಂದಿಗೆ ಹಾಗೂ ನನ್ನ ಪ್ರೀತಿಯ ನೆಚ್ಚಿನ ಪುಟಾಣಿಗಳಿಗೆ ರೈನ್ಬೋ ಶಿಕ್ಷಣ ಸಂಸ್ಥೆಯ ಮುಖಾಂತರ ಕಾರ್ಯದರ್ಶಿಯಾದ ನಾನು ಪ್ರಪ್ರಥಮ ಬಾರಿಗೆ ಹೊಸ ವರ್ಷ ಹಾಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ಇವತ್ತು ನಮ್ಮ ಪ್ರಜಾವಾಣಿ ಪತ್ರಿಕೆ ಮುಖಾಂತರ ನಮ್ಮ ರೈನ್ಬೋ ಶಾಲೆಯ ಒಂದು ಹೊಸ ವರ್ಷದ ಎರಡ್ ಸಾವಿರದ ಇಪ್ಪತ್ತಾರರ ಒಂದು ಕ್ಯಾಲೆಂಡರ್ ಇವತ್ತು ಅವಾನ- ಅನಾವ- ಅನಾವರಣವನ್ನು ಮಾಡಿ ಇವತ್ತು ಈ ಒಂದು ಸಂಸ್ಥೆಯಲ್ಲಿ ಈ ಒಂದು ಬಿಡುಗಡೆ ಕ್ಯಾಲೆಂಡರ್ ಬಿಡುಗಡೆ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಇದಕ್ಕೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೂ ಸಹ ವಂದಿಸ್ತಾ, ಈ ಒಂದು ಸಂಸ್ಥೆ ಸುಮಾರು ಒಂದು ಒಂಬತ್ತು ವರ್ಷಗಳ ಹಿಂದೆ ಒಂದು ದೂರಾಲೋಚನೆ ಇಟ್ಕೊಂಡು ಪ್ರಾರಂಭಿಸಿದಂತ ಒಂದು ಸಂಸ್ಥೆ. ಇಲ್ಲಿ ನಾವು ಸಮಾಜಕ್ಕೆ ಏನಾದ್ರು ಒಂದು ಕೊಡುಗೆನ ಕೊಡಬೇಕು, ಈ ಸಂಸ್ಥೆ ಮುಖಾಂತರ ನಾವು ಆ, ಮಕ್ಕಳನ್ನ ಒಂದು ಬೆಳವಣಿಗೆಯಲ್ಲಿ ಪಾತ್ರ ವಹಿಸಬೇಕು ಸಂಸ್ಥೆ. ಹಾಗೆ ಮಕ್ಕಳು ಒಂದು ಎಲ್ಲ ಒಂದು ಉನ್ನತ ಕ್ಷೇತ್ರಗಳಲ್ಲಿ ಸಹ ನಮ್ಮ ಮಕ್ಕಳೇ ಇರಬೇಕು ಅಂತ ಒಂದು ನಾವು ಒಂದು ಉದ್ದೇಶವನ್ನು ಇಟ್ಕೊಂಡು ಸಂಸ್ಥೆ ಮಾಡಿದ್ವಿ. ಅದೇ ರೀತಿ ಈ ಸಂಸ್ಥೆ ಪ್ರತಿ ವರ್ಷವೂ ಸಹ ಯಾರು ಕೊಡದೇ ಇರತಕ್ಕಂಥ ಒಂದು ಕೊಡುಗೆನ ಈ ಸಮಾಜಕ್ಕೆ ಕೊಡ್ತಾ ಬಂದಿದೆ. ಒಂದು ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿರ್ಬೋದು, ಒಂದು ಮಕ್ಕಳ ಒಂದು ಎಲ್ಲ ಪಠ್ಯೇತರ ಚಟುವಟಿಕೆಗಳಲ್ಲಿರ್ಬೋದು, ಎಲ್ಲ ಒಂದು ರೀತಿಯಲ್ಲೂ ಸಹ ನಮ್ಮ ಮಕ್ಕಳು ಸಾಧನೆ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೆ ಉದಾಹರಣೆ ನಮ್ಮ ಅತ್ತಿಬೆಲೆ ಭಾಗದಲ್ಲಿ ಯಾರು ಮಾಡ್ತಿರ್ತಕ್ಕಂಥ ಈ ಒಂಬತ್ತು ವರ್ಷದಲ್ಲಿ ಸುಮಾರು ಒಂದು ಹತ್ತು ಹನ್ನೆರಡು ವಿದ್ಯಾರ್ಥಿಗಳನ್ನ ನಾವು ನೀಟ್ ಪರೀಕ್ಷೆಯಲ್ಲಿ ಉತ್ತೀರ್ಣಗೊಳಿಸಿ ವಿವಿಧ ವೈದ್ಯಕೀಯ ಕಾಲೇಜುಗಳಲ್ಲಿ ಮಕ್ಕಳು ವ್ಯಾಸಂಗ ಮಾಡ್ತಾ ಇದ್ದಾರೆ. ಹಾಗೂ ಮ್, ಹ್ಮ್, ಕೆಲವು ವಿದ್ಯಾರ್ಥಿಗಳು I I T ಸಹ ಕ್ಲಿಯರ್ ಮಾಡಿ I I T ದೇಶದ ಒಂದು ಅತ್ಯುನ್ನತ I I T ಕಾಲೇಜುಗಳಲ್ಲಿ ಸಹ ವ್ಯಾಸಂಗ ಮಾಡ್ತಾ ಇದ್ದಾರೆ. ಹಾಗೂ ನಮ್ಮ ದೇಶದಲ್ಲಿ ತುಂಬ ಕಠಿಣ ಪರೀಕ್ಷೆ ಇರ್ತಕ್ಕಂಥ ಸಿ ಎ ಅನ್ನು ಸಹ ಕ್ಲಿಯರ್ ಮಾಡಿ ನಮ್ಮ ರೈನ್ಬೋ ವಿದ್ಯಾರ್ಥಿಗಳು ಆ, ವ್ಯಾಸಂಗ ಮಾಡಿ ಸಿ ಎ ಸಹ ಕ್ಲಿಯರ್ ಮಾಡಿದ್ದಾರೆ. ಹೀಗೆ ಪ್ರತಿ ವರ್ಷವೂ ಸಹ ಒಂದೊಂದು ಕ್ಷೇತ್ರದಲ್ಲಿ ಒಂದು ನಮ್ಮ ಶಿಕ್ಷಕರ ಒಂದು ಕಠಿಣ ಶ್ರಮದಿಂದ ಮಕ್ಕಳು ಎಲ್ಲ ಒಂದು ಕ್ಷೇತ್ರದಲ್ಲೂ ಸಹ ಉನ್ನತ ಸಾಧನೆಯನ್ನು ಮಾಡ್ತಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದೇ ಒಂದು ಸಾಧನೆನ ಪ್ರತಿ ವರ್ಷವೂ ನಮ್ಮ ಮಕ್ಕಳು ಮುಂದುವರಿಸ್ತಾರೆ, ಈ ಸಂಸ್ಥೆಗೆ ಒಂದು ಒಳ್ಳೆಯ ಕೀರ್ತಿಯನ್ನು ತಂದುಕೊಡ್ತಾರೆ. ಹಾಗೂ ಈ ಈ ಸತಿ ಸಹ ಮುಂಬರುವ ನಮ್ಮ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ನಾವು ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆಯತಕ್ಕಂಥ ಒಂದು ನಿರೀಕ್ಷೆಯನ್ನು ಸಹ ಇಟ್ಕೊಂಡಿದ್ದೀವಿ. ಅದಕ್ಕೆ ನಮ್ಮ ಶಿಕ್ಷಕರು ಹಾಗೆ ನಮ್ಮ ಮಕ್ಕಳು ಒಂದು ಶ್ರಮ ಆ, ನಮ್ಗೆ ಫಲ ದೊರೀತದೆ. ನಾವು ಈ ಸತಿ ರಾಜ್ಯಕ್ಕೆ ಪ್ರಥಮ ಬ ಸ್ಥಾನವನ್ನು ತಗೊಂತೀವಿ, ನಮ್ಮ ಮಕ್ಕಳು ಅದು ಸಾಧನೆಯನ್ನು ಮಾಡ್ತವೆ ಅಂತ ಒಂದು ಆಸೆಯನ್ನು ಸಹ ಈ ಒಂದು ಇಪ್ಪತ್ತಾರಲ್ಲಿ ಭಗವಂತ ಕರುಣಿಸಲಿ ಅಂತ ಸಹ ನಾವು ಕೋರ್ತಾ ಇದ್ದೀವಿ. ಹಾಗೆ ನಮ್ಮ ಸಂಸ್ಥೆ ಮಕ್ಕಳ ಒಂದು ಕಲಿಕೆಯಲ್ಲಿ ಎಲ್ಲ ರೀತಿಯಲ್ಲೂ ಭಾಗವಹಿಸಿ ಪಠ್ಯೇತರ ಚಟುವಟಿಕೆಗಳು ಸಹ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ.
New Year to all our uh, beloved parents of Rainbow Public School. May this year uh, bring you all the happiness and prosperity and the joy in your lives with new hopes. And um, uh, as one of the best educational institutions of uh, our taluk, so Rainbow Public School has been giving the wonderful education.
To all our uh, rural people, rural children and uh, other uh, background children, and uh, we ensure you the best education in all aspect. Uh, in all aspects, uh, we have been giving the wonderful results also every year. And this on this occasion for the new year, we are distributing the free calendars to all our children and all our parents also. And uh, this year's admissions have been opened already. So ensure that uh, we give you the best education and admit your children to the best school of the taluk. Thank you.
ನಮ್ಮ ಸಂಸ್ಥೆಯಲ್ಲಿ ಪ್ರಜಾವಾಣಿ ಪತ್ರಿಕೆಯ ಸಹಯೋಗದಲ್ಲಿ ಮತ್ತು ನಮ್ಮ ರೈನ್ಬೋ ಪಬ್ಲಿಕ್ ಅವರ ಸಹಯೋಗದಲ್ಲಿ ಇವ್- ಇವತ್ತು ಎರಡು ಸಾವಿರದ ಇಪ್ಪತ್ತಾರನೇ ಕ್ಯಾಲೆಂಡರ್ನ ಬಿಡುಗಡೆ ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಯಿತು. ಹೀಗೆ ನಮ್ಮ ವಿಜಯ್ ಕುಮಾರ್ ಸರ್ ಅವರ ಆ, ಕನಸಿನ ಕೂಸಾಗಿ ಎರಡು ಸಾವಿರದ ಹದಿಮೂರು ಹದಿನಾಲ್ಕನೇ ಶೈಕ್ಷಣಿಕ ವರ್ಷದಲ್ಲಿ ಪ್ರಾರಂಭವಾದ ನಮ್ಮ ಸಂಸ್ಥೆ ಈಗ ಅತ್ತಿಬೆಲೆ ವೃತ್ತದಲ್ಲಿ ಒಂದು ಪ್ರತಿಷ್ಠಿತ ಸಂಸ್ಥೆಯಾಗಿ ಬೆಳೆದು ನಿಂತಿದೆ. ಅದಕ್ಕಾಗಿ ಅವರಿಗೆ ಪೋಷಕರ ಪರವಾಗಿ ಮತ್ತು ವಿದ್ಯಾರ್ಥಿಗಳ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಇದುವರೆಗೂ ನಮ್ಮ ಸಂಸ್ಥೆಯಲ್ಲಿ ಆರುನೂರು ಹದಿನೈದು, ಆರುನೂರ ಇಪ್ಪತ್ತು ಬಂದಿದೆ. ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಬಂದಿರಲಿಲ್ಲ. ಈ ಬಾರಿ ಖಂಡಿತವಾಗ್ಲೂ ಎರಡ್ ಸಾವಿರದ ಇಪ್ಪತ್ನಾರನೇ ಸಾಲಿನಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೆದು ಪಡೆಯುವ ನಿಟ್ಟಿನಲ್ಲಿ ಕೆಲಸಗಳು ಮಾಡ್ತಾ ಇದ್ವಿ. ಖಂಡಿತವಾಗ್ಲೂ ನಾವು ಈ ಸಲ ಸ್ಟೇಟ್ ಫಸ್ಟ್ ಬಂದೇ ಬರ್ತೀವಿ.